ಅಯೋಧ್ಯ ನಿರ್ಮಾತರು ಹೊರಗಿದ್ದಾರೆ, ಕರೀಲೆ.
ಅಲ್ಲೇ ಬತ್ತು.
ಮಂಜುಕನೇ ಅಯೋಧ್ಯ ನಿರ್ಮಾತೃ ಅಯೋಧ್ಯ ನಿರ್ಮಾತೃ. ಅಯೋಧ್ಯ ಮನು ನಿರ್ಮಿತ ನಗರಿ ಅಂತ ಹೇಳಿ ಹೇಳಿದ ಹಾಗೆ ನಮ್ಮಲ್ಲಿದ್ದ ಕೆಲವು ವಾಲಂಟಿಯರ್ಸ್ ಎಲ್ಲ ಅಯೋಧ್ಯ ಒಳಗ ಒಳಗಡೆ ಅಯೋಧ್ಯೆಯನ್ನು ಭಾರಿ ಸುಂದರವಾಗಿ ಈ ಥರ್ಮೋಕೋಲ್ ಬಳಸಿ ಅವರು ಮಾಡಿದ್ದಾರೆ. ಅದು ಅಲ್ಲಿ ಈಗ ನಮ್ಮ ಕೋಟ್ಯಾಂತರ ಜನ ಭಾರತೀಯರ ಕನಸು ನನ್ಸಾದದ್ದು ಇವತ್ತು ಎಲ್ಲರಿಗೂ ಒಂದು ಸಂತಸ. ಇವತ್ತು ಬೆಳಗ್ಗೆ ನಮ್ಮ ಈ ದೇವಸ್ಥಾನದಲ್ಲಿ ಹಬ್ಬದ ವಾತಾವರಣ, ನಿನ್ನೆ ಸಾಯಂಕಾಲದಿಂದ ಇಲ್ಲಿ ಡೆಕೋರೇಷನ್ ಮಾಡೋದಾಗಲಿ ಪ್ರತಿಯೊಂದಕ್ಕೂ ನಮ್ಮ ಕಾರ್ಯಕರ್ತರು ತುಂಬಾ ಕೆಲಸ ಮಾಡಿ ಇಡೀ ರಾತ್ರಿ ಎರಡೂವರೆ ಗಂಟೆ ಮೂರು ಗಂಟೆವರೆಗೆ ಕೆಲಸ ಮಾಡಿ ದೇವಸ್ಥಾನವನ್ನು ಅತಿ ಸುಂದರವಾಗಿ ವಿನ್ಯಾಸಗೊಳಿಸಿದ್ದಾರೆ ಒಳಗೆ ಅಯೋಧ್ಯೆ ರಾಮ ಮಂದಿರ. ಅದರಲ್ಲಿ ಪ್ರಮುಖ ಪಾತ್ರ ಶ್ರೀನಿವಾಸ್ ಮತ್ತೆ ಮಂಜುನಾಥ್ ಸಹ ಇವರು, ಅಲ್ಲದೆ ಅಕ್ಷಯ್ ಶೇಟ್ ಇವರು ತುಂಬಾ ಕೆಲಸ ಮಾಡಿದ್ದಾರೆ. ಅಲ್ಲದೆ ನಮ್ಮ ಯುವಕ ಮಂಡಳಿ ಅಧ್ಯಕ್ಷರಾದ ಉತ್ಸಾಹಿ ತರುಣರಾದ ಅಣ್ಣಪ್ಪ ಶೆಟ್ಟರವರು ತುಂಬಾ ಸಹಾಯ ಮಾಡಿದ್ದಾರೆ.
ಈಗ ರಾತ್ರಿ ನಗರ ಸಂಕೀರ್ತನೆ ಇದೆಯಾ?
ಹಾ, ಈಗ ಈಗ ರಾತ್ರಿ ನಗರ ನಗರ ಸಂಕೀರ್ತನೆ, ದೀಪೋತ್ಸವ ಮತ್ತೆ ಮಹಾಪೂಜೆ, ಪ್ರಸಾದ ವಿತರಣೆ.
ಧನ್ಯ.
ನಮ್ಮ ಆರ್ ಕೆ ಟಿವಿ ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.